ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು Divya. ಇವತ್ತು ನಮ್ಮ car ಎಷ್ಟು ಡ್ಯಾಮೇಜ್ ಆಗಿದೆ ಅಂತ ಹೇಳಿಬಿಟ್ಟು ತೋರಿಸ್ತೀನಿ ನಿಮಗೆ. ನಾವು ಮಾಡಿದಂತಹ ತಪ್ಪು ನೀವು ಮಾಡಿದ್ರೆ ನಿಮ್ಮ car ಇದೇ ಥರನೇ ಡ್ಯಾಮೇಜ್ ಆಗೋಗುತ್ತೆ. ನೋಡಿ, car ತುಂಬ ಇಲಿಗಳು ಸೇರಿಕೊಂಡು ಅವು ಫ್ಯಾಮಿಲಿನೆಲ್ಲ ಕರ್ಕೊಂಬಂದು ನಮ್ಮ ಕಾರ್ನ ಚಿಂದಿ ಚಿತ್ರಾನ್ನ ಮಾಡಿ ಹಾಕಿದ್ದಾವೆ. ಇದು ಈ ಥರ car ಯಾಕಾಗಿದೆ ಅಂತ ಹೇಳಿದ್ರೆ, ನಾವು ಒಂದು ಸ್ವಲ್ಪ ದಿನದಿಂದ ಈ ಕಾರ್ನ ಹೊರ್ಗಡೆ ತೆಗ್ದಿಲ್ಲ. ಯಾಕೆಂದರೆ ನಮ್ಮ ಮನೆಯವರು ಪೊಲೀಸ್ ಆಗಿದ್ದರಿಂದ ಅವರಿಗೆ ಹೊರ್ಗಡೆ ಡ್ಯೂಟಿ ಹಾಕಿದರು. ಹಾಗಾಗಿ ಮತ್ತು ಮಳೆನೂ ತುಂಬ ಬರ್ತಿದ್ರಿಂದ ನಾವು ಈ ಕಾರ್ನ ಹೊರಗಡೆನೂ ತೆಗ್ದಿರಲಿಲ್ಲ. ಅಷ್ಟರೊಳಗೆ ನೋಡಿ, ಸಖತ್ತು ಸುತ್ತಮುತ್ತ ಹಳಗಳೆಲ್ಲ ಬಳ್ಕೊಂಡಿರೋದ್ರಿಂದ ನಮ್ಮ ಕಾರನ್ನು ಒಳಗೆ ಮನೆ ಮಾಡಿಕೊಂಡು ಈ ಇಲಿಗಳು ಎಲ್ಲ ಸೀಟಿಂದ ಹಿಡಿದು ಇಡೀ ಕಾರಲ್ಲಿರೋಂಥ ಐಟಮ್ನೆಲ್ಲ ಡ್ಯಾಮೇಜ್ ಮಾಡಿ ಹಾಕಿದ್ದಾವೆ. ಅದಕ್ಕೆ ನಮ್ಮ ಮನೆಯವ್ರಿಗಂತೂ ತುಂಬಾ ಬೇಜಾರಾಗೋಯಿತು. ಅದಕ್ಕೆ ಅದರಲ್ಲಿ ಇದ್ದಿದ್ದೆಲ್ಲ ಐಟಮ್ನ ಹೊರಗಡೆ ತೆಗೀತಾಯಿದ್ರು. ಸಖತ್ತು ಅಂದರೆ ಸಖತ್ತು ಸ್ಮೆಲ್ ಬರ್ತಾಯಿತ್ತು. ಅವು ಸುಸು ಅದರಲ್ಲೂ ಎಲ್ಲ ಮಾಡಿ ತುಂಬಾ ಗಲೀಜು ಮಾಡಿ ಹಾಕಿದ್ವು. ನಮ್ಮ ಮನೆಯವರು ಬೇಜಾರೇ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ತಾಯಿದ್ರು, ಈ ಥರ ತೆಗಿತಾಯಿದ್ರು, ಎಲ್ಲ ಕಡ್ದಾಕಿ ಪುಡಿ ಪುಡಿ ಮಾಡಿದರು. ಅದಕ್ಕೆ ನಾವು ಈ ಥರ ಒಂದು ಟಿಪ್ಪನ್ನ ನಿಮಗೆ ಶೇರ್ ಮಾಡೋಣ ಅಂತ ಹೇಳಿ ಇದನ್ನು ನಾವು ಯಾವಾಗಲೂ ಇಡ್ತಾಯಿದ್ವಿ. ಹಾಗಾಗಿ ನಮ್ಮ ಕಾರೊಳಗೆ ಇವತ್ತಿನವರೆಗೂ ಇಲಿಗಳು ಬಂದಿಲ್ಲ. ಈಗ ಸ್ವಲ್ಪ ದಿನದಿಂದ ನಮ್ಮ ಮನೆಯವ್ರು ಅದೇ ಹೇಳಿದ್ನಲ್ಲ, ಹೊರಗಡೆ ಡ್ಯೂಟಿ ಆದ್ದರಿಂದ ನಾವು car ಕಡೆ ಜಾಸ್ತಿ ಗಮನ ಕೊಡೋಕ್ಕಾಗಿಲ್ಲ. ನೋಡಿ, ಒಂದು ಕಟ್ಟು ಹೊಗೆ ಸೊಪ್ಪಲ್ಲಿ ಒಂದು 30% ಹೊಗೆ ಸೊಪ್ಪನ್ನ ತೊಗೊಂಡು ಈ ಥರ ನೀಟಾಗಿ ಚಿಕ್ಕದಾಗಿ ನಾವೇನು ಮಾಡಬೇಕಾಗುತ್ತೆ, ಅದನ್ನ ಸ್ಮ್ಯಾಶ್ ಮಾಡ್ಕೋಬೇಕು. ಈ ಥರ ಸ್ವಲ್ಪ ಅದನ್ನು ಸ್ಮ್ಯಾಶ್ ಮಾಡೋದ್ರಿಂದ ಹೊಗೆ ಸೊಪ್ಪಿನಲ್ಲಿರ್ತಕ್ಕಂತಹ ಸ್ಮೆಲ್ಲು ಇನ್ನೊಂದು ಸ್ವಲ್ಪ ಜಾಸ್ತಿ ಬರಲಿ ಅಂತ ಹೇಳಿ. ಇದು ನಿಮಗೆ ಗೊತ್ತೇ ಇರುತ್ತೆ, ಬಟ್ಟೆ ಒಳಗಡೆ ಜಿರಳೆ ಬರಬಾರ್ದು ಅಂತ ಹೇಳಿ ಇದನ್ನ ಇಡ್ತಾರೆ ಬಟ್ಟೆ ಒಳಗೆ ಟ್ಯಾಬ್ಲೆಟ್ನ. ಇದು ಒಂದು ಬೇಕಾಗುತ್ತೆ. ಮತ್ತು ಕಾಟನ್ ಬಟ್ಟೆನ ಈ ಥರ ಚಿಕ್ಕ ಚಿಕ್ಕದಾಗಿ ನಿಮಗೆ ಎಷ್ಟು ಅಳತೆ ಬೇಕಾ ಅಳತೆಗೆ ಇದನ್ನು ಕಟ್ ಮಾಡ್ಕೊಬೇಕಾಗುತ್ತೆ ಬಟ್ಟೆನ. ಅದಕ್ಕೆ ನಾವೇನು ಮಾಡ್ತಿದ್ದೀವಿ, ಫಸ್ಟು ಹೊಗೆ ಸೊಪ್ಪನ್ನ ಪೀಸ್ ಕಟ್ ಮಾಡ್ಕೊಂಡಿದ್ವಲ್ಲ ಅವನ್ನ ಇಡ್ತಾಯಿದ್ದೀವಿ. ನೆಕ್ಸ್ಟು ಇದು ನಿಮ್ಗೆ ಗೊತ್ತಿರುತ್ತೆ, ಚೈನಿ ಚೈನಿ ಅಂತ ಸಿಗುತ್ತೆ. ಇದು ಒಂದು ಸ್ಮೆಲ್ ಇತ್ತು ಅಂದರೆ ಈ ಸ್ಮೆಲ್ಲಿಗೆ ಆ ಇಲಿಗಳು ತಲೆ ಸುತ್ತಿನೇ ಇನ್ನೊಂದು ಸಾರಿ ನಮ್ಮ car ಹತ್ರ ಬರೋಲ್ಲ ಅಂದ್ಕೊತೀನಿ, ಅಷ್ಟು ಸ್ಮೆಲ್ ಬರ್ತಿತ್ತು. ಅದನ್ನು ಒಂದೆರಡು ಹಾಕ್ತಾಯಿದ್ದಾರೆ. ಒಂದು ಕಟ್ಟಿಗೆ ಒಂದೆರಡು ಹಾಕಿದ್ರೆ ಸಾಕು, ಸಖತ್ತು ಸ್ಮೆಲ್ ಬರೋದ್ರಿಂದ ಗಾಡಿಗಳ ಹತ್ರ ಇಲಿಗಳು ಬರಲ್ಲ. ಮತ್ತು ಇದು ಲೋಷನ್ಗಳಿಗೆ ಇದನ್ನು ಹಾಕ್ತಾಯಿದ್ದಾರೆ. ಇವನ್ನೆಲ್ಲ ಹಾಕೋದ್ರಿಂದ ಈ ಸ್ಮೆಲ್ಲಿಗೆ ಗಾಡಿ ಹತ್ರ ಬರಲ್ಲ ಅಂತ ಇಲಿಗಳು ಅಂತ ಹೇಳಿ ಅಷ್ಟೇ ಹಾಕ್ತಾ ಇರೋದು. ಇದು ಕಾಟನ್ ಬಟ್ಟೆನ ಏನಕ್ಕೆ ಇಡಬೇಕು ಅಂದರೆ, ಇದು ಎಷ್ಟೇ ಹೀಟ್ ಆದರೂ ಏನಾದರೂ ಕಾಟನ್ ಬಟ್ಟೆ ಆದರೆ ಮೆಲ್ಟ್ ಆಗಲ್ಲ. ಆದ್ದರಿಂದ ನಾವು ಕಾಟನ್ ಬಟ್ಟೆನ ಯೂಸ್ ಮಾಡಬೇಕು. ಈ ಥರ ನೋಡಿ ಐದಾರು ಕಟ್ಟನ್ನು ಕಟ್ಟಿ ಇಟ್ಕೊಬೇಕು.
ಈ ಥರ ಎಲ್ಲವನ್ನೂ ಕಟ್ಕೊಂಡು ಇಟ್ಕೊಂಡು ನಾವೇನು ಮಾಡಬೇಕಾಗುತ್ತೆ, ಕಾರಲ್ಲಿ ಇಡಬೇಕು. ಈ ಥರ ನೋಡಿ ಎಲ್ಲ ಕಟ್ಟಾಯಿತು. ಆ ಸ್ಮೆಲ್ಲನ್ನು ತಡ್ಕೊಳಕ್ಕಾಗದೆ ನಮ್ಮ ಮನೆಯವರು ಹೋಗ್ಬಿಟ್ಟು ಆ ಕಾರ್ನ ವಾಶು ಸಮೇತ ಮಾಡಿಸ್ಕೊಂಬಂದರು. ಅಷ್ಟು ಗಲೀಜು ಮಾಡಿ ಹಾಕಿದ್ವು ಒಳಗಡೆ ಎಲ್ಲ, ಇಡೀ ಕಾರ್ ಒಳಗೆಲ್ಲ ಗಲೀಜು ಮಾಡಿ ಸುಸು ಎಲ್ಲ ಮಾಡಿ ಹಾಕಿದ್ವು. ನೋಡಿ, ಇದು ಮುಂದೆ ಇಂಜಿನ್ ಹತ್ರ ಎಲ್ಲೆಲ್ಲಿ ಇಡಬೇಕು ನಾವು ಅಂದ್ಕೊಂಡು ಅನ್ನೋದಾದರೆ, ಜಾಸ್ತಿ ಎಲ್ಲಿ ವಯರ್ಸ್ ಎಲ್ಲ ಹೋಗಿರುತ್ತಲ್ವ ಅಲ್ಲಿ, ಮತ್ತು ಇಂಜಿನ್ ಅಕ್ಕಪಕ್ಕ ನಾವೇನು ಮಾಡಬೇಕಾಗುತ್ತೆ, ಈ ಗಂಟುಗಳನ್ನು ಇಲ್ಲಿ ಈ ಥರ ಕಟ್ಟಬೇಕಾಗುತ್ತೆ. ಈ ಥರ ಕಟ್ಟೋದ್ರಿಂದ ಆ ಸ್ಮೆಲ್ಲಿಗೆ ಹತ್ತಿರ ಬರಲ್ಲ. ಇದು ಏನು ತುಂಬ ಸಾವಿರಾರು ರೂಪಾಯಿ ಏನಾಗಲ್ಲ ನೋಡಿ, ಸಿಂಪಲ್ಲಾಗಿ ಒಂದು 30 ರುಪೀಸಲ್ಲೇ ಇದು ಮುಗ್ದೋಗುತ್ತೆ. ನಮ್ಮ ಕಾರ್ ನೋಡಿ ವಾಶ್ ಮಾಡಿಸಿದ್ಮೇಲೆ ಈ ಥರ ಕಾಣಿಸ್ತಿದೆ. ಅದು ನೋಡೇ ತುಂಬ ಬೇಜಾರಾಗೋಗಿತ್ತು, ಅಷ್ಟು ಡಸ್ಟ್ ಹಿಡ್ದಿತ್ತು ನನ್ನ ಕಾರು. ಹಿಂದೆ ಮತ್ತು ಡಿಕ್ಕಿಲೂ ನಾವು ಆ ಕವರು ಇದು ಮಾಡಿದ್ವಲ್ಲ ಅದನ್ನು ತೊಗೊಂಬಂದು ಇಟ್ಟಿದ್ದಾರೆ. Thank you for watching. Bye bye.